ಹೆಣ್ಣು ಮಕ್ಕಳಲ್ಲಿ ಥೈರಾಯ್ಡ್ ಸಮಸ್ಯೆಯಿಂದ ದಪ್ಪ ಆಗಿರೋರು ಸಣ್ಣ ಆಗಬೇಕು ಅಂದರೆ ಏನು ಮಾಡಬೇಕು ಅಂತಂದರೆ ಮಧ್ಯಾಹ್ನ ಊಟಕ್ಕೆ ಸೌತೆಕಾಯಿಯನ್ನು ಬಳಸಬೇಕು. ಬರೀ ಸೌತೆಕಾಯಿನೇ ತಿನ್ನೋದ್ರಿಂದ ಪಚನಕ್ರಿಯೆ ಚೆನ್ನಾಗಿ ನಮಗೆ ಜೀರ್ಣಕ್ರಿಯೆ ಮತ್ತು ಪಚನಕ್ರಿಯೆ ಚೆನ್ನಾಗಾಗಿ ಆ ಬಾಡಿಯಲ್ಲಿರ್ತಕ್ಕಂಥ ಕ್ಯಾಲರೀಸ್ ಎಲ್ಲ ಬರ್ನ್ ಆಗೋ ಒಂದು ಅವಕಾಶ ಇರುತ್ತೆ. ಹಾಗಾಗಿ ಮಧ್ಯಾಹ್ನ ಬರೀ ಒಂದು ಊಟಕ್ಕೆಲ್ಲ ಪೂರ್ತಿ ಸೌತೆಕಾಯಿ ಎಷ್ಟು ಬೇಕೋ ಅಷ್ಟು ಸೌತೆಕಾಯಿ ಯಥೇಚ್ಛವಾಗಿ ತಿನ್ಬೋದು. ಅರ್ಧದಿಂದ ಮುಕ್ಕಾಲು ಕೆ ಜಿ ಒಂದು ಕೆ ಜಿ ಸೌತೆಕಾಯಿನ ತಿಂದುಬಿಟ್ರೆ ಆ ತಕ್ಷಣಕ್ಕೆ ನಿಮಗೆ ಹಸಿವನ್ನು ಕಡಿಮೆ ಆಗುತ್ತೆ. ಆ ನಂತರ ಸಂಜೆ ಊಟ ಯಾವುದಾದ್ರೂ ಮಾಡ್ಕೋಬೋದು, ನಿಮ್ಮ ಇಷ್ಟ. ಮಧ್ಯಾಹ್ನ ಊಟವನ್ನು ಮಾತ್ರ ಸೌತೆಕಾಯಿಯಾಗಿ ನೀವು ತಗೊಳ್ಳೋದ್ರಿಂದ ನಿಮ್ಮ ದೇಹದ ಅತಿ ಹೆಚ್ಚು ತೂಕ ನಿಮಗೆ ನಿಯಂತ್ರಣಕ್ಕೆ ಬರುತ್ತೆ ಮತ್ತು ಬಾಡಿಯಲ್ಲಿರ್ತಕ್ಕಂಥ ಕೆಟ್ಟ ಕೊಲೆಸ್ಟ್ರಾಲ್ ಕೂಡ ನಿಮಗೆ ನಿವಾರಣೆ ಆಗುತ್ತೆ. ಇನ್ನು ಆ ದಪ್ಪ ಇರ್ತಕ್ಕಂಥವರು ತುಳಸಿ ಕಷಾಯನೂ ಕುಡಿಬೋದು. ತುಳಸಿ ಒಂದು ಹತ್ತು ಎಲೆ ತುಳಸಿ ಮತ್ತು ಕಾಲು ಚಮಚ ಜೀರಿಗೆ, ಒಂದು ಕಾಲು ಚಮಚ ಅಜ್ವಾಯಿನ ಹಾಕ್ಕೊಂಡು ಇನ್ನೂರ ಎಮ್ ಎಲ್ ನೀರಲ್ಲಿ ಒಂದು ಐವತ್ತು ಎಮ್ ಎಲ್ ಬರೋವರೆಗೂ ಕುದಿಸ್ಕೊಂಡು ಅದನ್ನು ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ಸಣ್ಣ ಆಗೋ ಒಂದು ಅವಕಾಶ ಇರುತ್ತೆ. ಇದನ್ನು ಪ್ರತಿನಿತ್ಯ ಮಾಡಬೇಕಾಗತ್ತೆ. ಆಮೇಲೆ ಆ ಜೀರಿಗೆ ಕಷಾಯನ ಕುಡಿದ್ರೂ ಕೂಡ ಥೈರಾಯ್ಡು ನಿಮಗೆ ನಿಯಂತ್ರಣ ಬರುತ್ತೆ. ಹೈಪೋಥೈರಾಯ್ಡು, ಹೈಪರ್ ಥೈರಾಯ್ಡು ಎರಡು ಆಯುರ್ವೇದದಲ್ಲಿ ಒಂದೇ ಅಂತ ಈಗಾಗಲೇ ನಿಮಗೆ ಹೇಳ್ಕೊಟ್ಟಿದ್ದೇನೆ. ನಿಮಗೆ ಥೈರಾಯ್ಡ್ ನಾರ್ಮಲ್ಗೆ ಬರುತ್ತೆ. ದೊಡ್ಡಪತ್ರಿ ಕಷಾಯನೂ ಕೂಡ ಕುಡಿಬೋದು. ಬಟ್ ದೊಡ್ಡಪತ್ರಿ ಕಷಾಯ ಮ ಮುಟ್ಟಿನ ಸಮಯದಲ್ಲಿ ಥೈರಾಯ್ಡ್ ಇರೋರು ಸೇವಿಸಬಾರ್ದು, ನಿಮಗೆ ಕೋಲ್ಡ್ ಆಗೋ ಚಾನ್ಸಸ್ ಇರುತ್ತೆ. ಅದೇ ಬೇರೆ ಸಮಯದಲ್ಲಿ ಅದನ್ನು ತಗೊಂಡ್ರೆ ಕೋಲ್ಡ್ನ ನಿಮ್ಮ ಶೀತವನ್ನು ಕಂಟ್ರೋಲ್ ಮಾಡುತ್ತೆ. ಮುಟ್ಟಿನ ಸಮಯದಲ್ಲಿ ತಗೊಂಡ್ರೆ ಶೀತ ಜಾಸ್ತಿ ಮಾಡುತ್ತೆ. ಗಂಡು ಮಕ್ಕಳಲ್ಲಿ ಆ ಸಮಸ್ಯೆ ಏನಿಲ್ಲ, ಯಾವಾಗಲಾದರೂ ಕೂಡ ದೊಡ್ಡಪತ್ರಿ ಕಷಾಯವನ್ನು ತಗೋಬೋದು ಅಥವಾ ಬರೀ ದೊಡ್ಡಪತ್ರಿಯನ್ನು ಖಾಲಿ ಹೊಟ್ಟೆಯಲ್ಲಿ ತಗೊಳ್ಳೋದ್ರಿಂದ ಥೈರಾಯ್ಡು ನಿಮಗೆ ಆ ಕಂಟ್ರೋಲ್ಗೆ ಬರುತ್ತೆ. ಜೊತೆಗೆ ಥೈರಾಯ್ಡ್ ಇರೋರು ಕೆಳಗೆ ಕುಟ್ಕೊಂಡು ಊಟ ಊಟ ಮಾಡ್ತಕ್ಕಂಥ ಒಂದು ಅಭ್ಯಾಸವನ್ನು ರೂಢಿಸ್ಕೊಳ್ಳಿ. ಆ ಡೈನಿಂಗ್ ಟೇಬಲ್ ಊಟ ಬೇಡ, ಕೆಳಗೆ ಕೂತ್ಕೊಂಡು ಊಟ ಮಾಡೋ ಅಭ್ಯಾಸ ಮಾಡಿಸ್ಕೊಳ್ಳೋದ್ರಿಂದ ನಮಗೆ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ, ಥೈರಾಯ್ಡು ನಮಗೆ ಕಂಟ್ರೋಲ್ಗೆ ಬರೋ ಒಂದು ಅವಕಾಶ ಸಿಗುತ್ತೆ. ಆ ಊಟದ ಜೊತೆಗೆ ನೀವು ಜೀರಿಗೆಯನ್ನು ಯಥೇಚ್ಛವಾಗಿ ಬಳಸ್ಕೊಳ್ಳಿ. ಥೈರಾ ಥೈರಾಯ್ಡ್ ಇರ್ತಕ್ಕಂಥ ಒಂದು ಪೇಷಂಟ್ಸು ಜೀರಿಗೆಯನ್ನು ಬಳಸೋದ್ರಿಂದ ಈ ಥೈರೋನೆಕ್ಸ್ ಹಾರ್ಮೋನ್ಸ್ ಚೆನ್ನಾಗಿ ನಮಗೆ ರಿಲೀಸ್ ಆಗುತ್ತೆ, ಎಷ್ಟು ಬೇಕೋ ಅಷ್ಟು ದೇಹಕ್ಕೆ ಉಳಿಸ್ಕೊಳ್ಳುತ್ತೆ. ಜೀರಿಗೆಯನ್ನು ಯಥೇಚ್ಛವಾಗಿ ಬಳಸಿ ಊಟಕ್ಕೆ. ಮತ್ತು ಊಟದ ಮಧ್ಯೆ ನೀರನ್ನು ಕುಡಿಬೇಡಿ, ಊಟದ ಅರ್ಧ ಗಂಟೆ ನಂತರ ನೀರನ್ನು ಕುಡೀರಿ, ನಿಮಗೆ ಜೀರ್ಣಕ್ರಿಯೆ ಸಮಸ್ಯೆ ಬರೋದಿಲ್ಲ. ಮತ್ತು ಥೈರಾಯ್ಡ್ ಇರ್ತಕ್ಕಂಥ ಒಂದು ರೋಗಿಗಳು ಯಾವುದೇ ಕಾರಣಕ್ಕೂ ಒಂದು ಎಂಟು ಗಂಟೆ ಮೇಲೆ ಊಟ ಮಾಡಲಿಕ್ಕೆ ಹೋಗಬೇಡಿ, ಒಂದು ಆರರಿಂದ ಏಳು ಗಂಟೆಗೆ ಊಟವನ್ನು ಮುಗಿಸ್ಕೋಬೇಡಿ. ರಾತ್ರಿ ಕರಿದ ಪದಾರ್ಥಗಳನ್ನ ತಿನ್ನೋದು ಸೂಕ್ತ ಅಲ್ಲ. ಸುಲಲಿತವಾಗಿ ನಮಗೆ ಜೀರ್ಣ ಆಗ್ತಕ್ಕಂಥ ರಸಾಹಾರವನ್ನೇ ಸೇ ರಸಾಹಾರ ಅಂದರೆ ನೀವು ನೀರು ನೀರಾಗಿ ಆ ಅನ್ನವನ್ನು ಕಲಿಸ್ಕೊಂಡು ಸಾಂಬಾರಲ್ಲಾದರೂ ತಿನ್ಬೋದು ಅಥವಾ ರಸಮಲ್ಲಾರ ತಿನ್ಬೋದು. ಎಣ್ಣೆಯಲ್ಲಿ ಕರಿದ ಪದಾರ್ಥ ಅಂದರೆ ಹಪ್ಪಳನೇ ಆಗ್ಬೋದು, ಬೋಂಡ ಬಜ್ಜಿನೇ ಆಗ್ಬೋದು, ಪಿಜ್ಜಾ ಬರ್ಗರ್ವೇ ಆಗ್ಬೋದು, ಅವು ಯಾವುದು ನಾವು ತಿನ್ನಬಾರ್ದು. ರಾತ್ರಿ ಸಮಯ ನಿಷಿದ್ಧ. ಥೈರಾಯ್ಡ್ ಪೇಷಂಟ್ ಅಂತೂ ಈ ಇಂಥ ಜಂಕ್ ಫುಡ್ಸಿಂದ ದೂರ ಇರೋದು ತುಂಬ ಉತ್ತಮ. ಈ ಈ ರೀತಿ ಮಾಡೋದ್ರಿಂದ ಥೈರಾಯ್ಡಿಂದ ನಾವು ಬಿಡುಗಡೆ ಕೂಡ ಹೊಂದ್ಬೋದು. ಶಾಶ್ವತವಾಗಿ ಥೈರಾಯ್ಡಿಂದ ನಮಗೆ ಪರಿಹಾರ ಸಿಗುತ್ತೆ. ಮನೆ ಮದ್ದಿನಲ್ಲೇ ನಿಮಗೆ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಇಂತಿಷ್ಟು ಮನೆ ಮದ್ದು ನಿಮಗೆ ಹೇಳ್ಕೊಟ್ಟಿದ್ದೀನಿ. ಇದನ್ನೆಲ್ಲ ಪ್ರತಿಯೊಬ್ಬ ಥೈರಾಯ್ಡ್ ಇರ್ತಕ್ಕಂಥವ್ರು ಬಳಸಿ, ಥೈರಾಯ್ಡ್ ಇಲ್ದವ್ರು ಕೂಡ ಬಳಸಿ. ಇದರಿಂದ ನಿಮಗೇನು ನಷ್ಟ ಏನಿಲ್ಲ. ಥೈರಾಯ್ಡ್ ಇಲ್ಲ ಅಂತ ಹೇಳ್ಬಿಟ್ಟು ನೀವು ಸೌತೆಕಾಯಿ ತಿನ್ನೋದ್ರಿಂದ ನಿಮಗೆ ಬರೋ ನಷ್ಟ ಯಾವುದೂ ಇಲ್ಲ. ತಾವು ಸೌತೆಕಾಯಿ ತಿನ್ನೋದ್ರಿಂದ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ಕೊತ್ತಂಬರಿ ಜ್ಯೂಸು ಕುಡಿಯೋದ್ರಿಂದ ಖಾಲಿ ಹೊಟ್ಟೆಯಲ್ಲಿ ಬಾಡಿಲಿರ್ತಕ್ಕಂಥ ಟಾಕ್ಸಿನ್ ರಿಮೂವ್ ಆಗುತ್ತೆ. ದಾಲ್ಚಿನ್ನಿ ನೀವು ದಾಲ್ಚಿನ್ನಿ ಕಷಾಯ ಕುಡಿಯೋದ್ರಿಂದ ನಿಮಗೆ ಲೀವರ್ ಸಮಸ್ಯೆ ಏನೇ ಇದ್ರೂ ಕೂಡ ಕ್ಲಿಯರ್ ಆಗುತ್ತೆ. ಫ್ಯೂಚರಲ್ಲಿ ಲೀವರ್ ಸಮಸ್ಯೆ ಬರಲ್ಲ, ಅಂದರೆ ಜಾಂಡೀಸು ಬರಲ್ಲ. ಇವೆಲ್ಲ ಪ್ರತಿಯೊಬ್ಬರು ಬಳಸ್ಕೊಂಡು ಥೈರಾಯ್ಡ್ ಇಂಗ್ಲೀಷ್ ಮಾತ್ರೆಯನ್ನು ನುಂಗೋದ್ರಿಂದ ಬಿಡುಗಡೆ ಹೊಂದಿ ಥೈರಾಯ್ಡನ್ನು ಕೂಡ ನೀವು ಶಾಶ್ವತವಾಗಿ ಪರಿಹಾರ ಮಾಡ್ಕೋಬೋದು.